ಸಸರಿ ರಿ ಮಮ ಪ ರಿ ರಿ ಮಮ ಪ ನಿ ನಿ ಮಮ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ.
ಆತ್ಮೀಯ ವೀಕ್ಷಕರೇ ನಮಸ್ತೆ.
sullia ಶ್ರೀ ಚೆನ್ನಕೇಶವ ದೇವಸ್ಥಾನದ ಜಾತ್ರೋತ್ಸವ ಆರಂಭಗೊಂಡಿದೆ. ಇನ್ನು sullia ದಲ್ಲಿ ಜಾತ್ರೆಯ ದಿನಗಳು. sullia ಜಾತ್ರೆ ಅಂದ್ರೆ ಹಲವು ವಿಶಿಷ್ಟ ಆಚರಣೆಗಳು ಮತ್ತು ಸಂಪ್ರದಾಯವಿದೆ. ಆದರೆ ಬಹುತೇಕರಿಗೆ ಇದರ ಬಗ್ಗೆ ಗೊತ್ತಿಲ್ಲ. ಈ ಬಾರಿಯ ಜಾತ್ರಾ ಸಂದರ್ಭ ಇದರ ಮಾಹಿತಿಗಳನ್ನು ನಾವು ವೀಕ್ಷಕರಿಗೆ ನೀಡ್ತಾ ಇದ್ದೇವೆ.
ಪ್ರಿಯ ವೀಕ್ಷಕರೇ, ಪ್ರಜ್ಞಾ ಹೇಳಿದ ಹಾಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿರುವಂಥ ಅನೇಕ ವಿಭಿನ್ನವಾಗಿರುವಂಥ ಅನೇಕ ಆಚರಣೆಗಳು ಈ sullia ಜಾತ್ರೋತ್ಸವ ಸಂದರ್ಭದಲ್ಲಿ ನಡೀತಾ ಇದೆ. ಇದು ಸಂಪ್ರದಾಯ ಕೂಡ. ಇಂಥ ಅನೇಕ ಸಂಪ್ರದಾಯಗಳನ್ನು ನಾವು ಈ ಸಂದರ್ಭದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ವಿಶೇಷವಾಗಿ ಜಾತ್ರೆಯ ಆರಂಭದ ದಿನದಂದು ಪನ್ನೆಬೀಡಿನಿಂದ ಅಲ್ಲಿಯ ಚಾವಡಿಯಿಂದ ಪಯ್ಯೋಳಿಯನ್ನ ಸ್ವಾಗತಿಸಿ ಕರೆತರುವ ಒಂದು ಸಂಪ್ರದಾಯ ಇದೆ. ಕುಕ್ಕನೂರು ಭಂಡಾರ ಬರುವಂತಹ ಒಂದು ಸಂಪ್ರದಾಯ ಇದೆ. ಇದು ಕೂಡ ಅತ್ಯಂತ ವಿಶಿಷ್ಟವಾಗಿರುವಂಥದ್ದು.
ಉಗ್ರಾಣ ತುಂಬುವುದು ಮತ್ತು ಧ್ವಜಾರೋಹಣದ ಮೂಲಕ ಇಲ್ಲಿನ ಜಾತ್ರೆ ಆರಂಭಗೊಳ್ತದೆ.
ಹಾಗಾದರೆ ಆರಂಭದ ಈ ದಿನಗಳು ಹೇಗಿತ್ತು, ಇಲ್ಲಿ ಆಚರಣೆಗಳು ಹೇಗಿತ್ತು ಎನ್ನುವುದನ್ನು ನೋಡೋಣ.
ಸಸರಿ ರಿ ಮಮ ಪ ರಿ ರಿ ಮಮ ಪ ನಿ ನಿ ಮಮ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ.
ಶ್ರೀ ಚೆನ್ನಕೇಶವ ಜಾತ್ರೆಯಲ್ಲಿ ಉಗ್ರಾಣವೆಂಬುದು ಒಂದು ಪ್ರಮುಖ ಭಾಗವಾಗಿದೆ. ದೇವರಿಗೆಂದು ಭಕ್ತಾದಿಗಳು ಸಲ್ಲಿಸುವ ಅಕ್ಕಿ, ತೆಂಗಿನಕಾಯಿ, ಅಡಿಕೆ, ಬಾಳೆ ಎಲೆ, ವೀಳ್ಯದೆಲೆ, ಬಾಳೆಕಾಯಿ, ತುಪ್ಪ, ಎಣ್ಣೆ, ಇತರ ಫಲೋತ್ಪನ್ನಗಳ ಸಹಿತ ವಸ್ತುರೂಪದ ವಂತಿಗೆ ಕಾಣಿಕೆಗಳನ್ನು ಉಗ್ರಾಣದಲ್ಲಿ ತುಂಬಿಟ್ಟು ಜಾತ್ರೆಯ ವಿನಿಯೋಗಗಳಿಗೆ ಉಪಯೋಗಿಸಲಾಗುತ್ತದೆ. ಹಿಂದೆ ನಿಗದಿತ ಮನೆತನದ ವ್ಯಕ್ತಿಗಳಿಗೆ ಉಗ್ರಾಣ ಪಾರದ ಕೆಲಸವನ್ನು ವಹಿಸಲಾಗಿತ್ತು. ಅವರು ವಸ್ತುರೂಪದ ಕಾಣಿಕೆಗಳನ್ನು ಉಗ್ರಾಣದ ಲೆಕ್ಕಕ್ಕೆ ಸೇರಿಸಿಕೊಂಡು ಲೆಕ್ಕಾಚಾರ ಪ್ರಕಾರ ಅಕ್ಕಿ, ತೆಂಗಿನಕಾಯಿ, ತರಕಾರಿ ಇತ್ಯಾದಿಗಳನ್ನು ವಿನಿಯೋಗಕ್ಕೆ ನೀಡಬೇಕಾಗಿತ್ತು. ಆದರೆ ಈ ಪರಂಪರೆಯು ಮುಂದುವರೆದುಕೊಂಡು ಬಾರದಿರುವುದರಿಂದ ಈಗ ಆಡಳಿತ ವ್ಯವಸ್ಥೆಯವರೇ ಈ ಕೆಲಸಗಳಿಗಾಗಿ ಸಂಬಳ ಕೊಟ್ಟು ಜನ ನೇಮಿಸಿಕೊಳ್ಳುತ್ತಾರೆ. ವಸ್ತು ರೂಪದಲ್ಲಿ ಬರುವ ಕಾಣಿಕೆಯು ಈಗ ಕಡಿಮೆಯಾಗಿದ್ದರೂ ಉಗ್ರಾಣವು ಈಗಲೂ ಜಾತ್ರೆಯ ಅಗತ್ಯದ ಅಂಶವಾಗಿ ಉಳಿದುಕೊಂಡು ಬಂದಿದೆ.
sullia ಶ್ರೀ ಚೆನ್ನಕೇಶವ ದೇವರ ಜಾತ್ರೋತ್ಸವ ವರ್ಷಂಪ್ರತಿಯಂತೆ ಈ ವರ್ಷವೂ ಪ್ರಾರಂಭಗೊಂಡಿದೆ. ಜನವರಿ 2ರಿಂದ ಜಾತ್ರೋತ್ಸವ ಪ್ರಾರಂಭಗೊಂಡು ಜನವರಿ 12ರವರೆಗೆ ಜಾತ್ರೋತ್ಸವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಲಿದೆ. ಇವತ್ತು sullia ಶ್ರೀ ಚೆನ್ನಕೇಶವ ದೇವಸ್ಥಾನದ ಆಡಳಿತ ಮುಕ್ತೇಸರಾಗಿರತಕ್ಕಂತಹ ಡಾಕ್ಟರ್ ಹರಪ್ರಸಾದ್ ತುದಿಯಡ್ಕರ್ ಅವರು ನಮ್ಮೊಂದಿಗಿದ್ದಾರೆ. ಜಾತ್ರೋತ್ಸವದ ವೈಭವದ ಬಗ್ಗೆ ಅವರು ನಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿದ್ದಾರೆ.
ಸುಮಾರು 600 ವರ್ಷ ಇತಿಹಾಸವುಳ್ಳ sullia ಶ್ರೀ ಚೆನ್ನಕೇಶವ ದೇವಸ್ಥಾನ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಪನ್ನೆಬೀಡು 4 ಸ್ಥಾನ ದೈವಗಳ ಚಾವಡಿ, ಭಗವತಿ ಕ್ಷೇತ್ರ. ಅದೇ ರೀತಿ ಈ ಒಂದು ಜಾತ್ರೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀತದೆ. 2ನೇ ತಾರೀಕು ರಾತ್ರಿ ಕೊಡಿಯೇರಿದ ದಿನದಿಂದ ಪ್ರಾರಂಭವಾಗಿ 11ನೇ ತಾರೀಕು ರಾತ್ರಿ ಕೊಡಿ ಇಳಿಯುವವರೆಗೆ ಅತ್ಯಂತ ವಿಜೃಂಭಣೆಯಿಂದ ಈ ಜಾತ್ರೋತ್ಸವ ನಡೆಯುತ್ತದೆ. ಈಗ ವಿಶೇಷ ಏನಂದರೆ, ಕಳೆದ ವರ್ಷ ಬ್ರಹ್ಮರಥ ಬಂದಿದೆ ಸದರಿ ದೇವಳಕ್ಕೆ. ಅದೇ ರೀತಿ ಈ ಸಲ ಒಂದು ಪುಷ್ಪರಥ ಬಂದಿದೆ, ಮತ್ತೊಂದು ಪಲ್ಲಕ್ಕಿಯೂ ಕೂಡ ಇದೆ. ಹಾಗೆ ಉತ್ಸವಗಳಲ್ಲಿ ಪಲ್ಲಕ್ಕಿ ಉತ್ಸವ, ಮತ್ತು ಒಳಗೆ ಒಂದು ಇದು ಪುಷ್ಪರಥೋತ್ಸವ, ಹಾಗೆ ಹೊರಗೆ ಬ್ರಹ್ಮರಥೋತ್ಸವ, ಈ ಮೂರು ಉತ್ಸವಗಳು ನಡೀಲಿಕ್ಕಿದೆ. ಅದಲ್ಲದೆ ದರ್ಶನ ಬಲಿ, ಸಣ್ಣ ದರ್ಶನ ಬಲಿ, ಮತ್ತು ನಡುಬೆಳಗು ಹಾಗೂ ರಾತ್ರಿ 7ನೇ ತಾರೀಕು ರಾತ್ರಿ ಉತ್ಸವ ಬಲಿ ಹೊರಡಲಿಕ್ಕಿದೆ. ಆವತ್ತಿನಿಂದ ಸಂಪೂರ್ಣ 7, 8, 9, 10, 11, 12ರವರೆಗೆ ಜಾತ್ರೋತ್ಸವವು ನಡೆಯಲಿದೆ. ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿರುವ ಈ ಜಾತ್ರೋತ್ಸವ ಎಲ್ಲ ಸರ್ವ ಜನರಿಗೂ ಅತ್ಯಂತ ಪ್ರಿಯವಾಗಿ ಮಹಾಜನರುಗಳೆಲ್ಲ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಭಕ್ತಾದಿಗಳು, ಸಂಬಂಧಪಟ್ಟ ಮನೆಯವರು ಎಲ್ಲರೂ ಕೂಡ ಈ ದೇವಳದಲ್ಲಿ ಒಗ್ಗೂಡ್ತಾರೆ. ಅದೊಂದು ನಮಗೆ ಶುಭ ದಿನ. ಹಾಗಾಗಿ ಎಲ್ಲರೂ ಕೂಡ ಈ ಜಾತ್ರೋತ್ಸವದಲ್ಲಿ ಪಾಲ್ಗೊಳ್ಳಿ ಅಂತೇಳಿ ನಾನು ಅನುವಂಶಿಕ ಆಡಳಿತ ಮೊಕ್ತೇಸರನ ನೆಲೆಯಲ್ಲಿ ನಿಮ್ಮನ್ನೆಲ್ಲ ಸ್ವಾಗತಿಸ್ತೇನೆ ಜಾತ್ರೋತ್ಸವಕ್ಕೆ.
sullia ದ ಚೆನ್ನಕೇಶವ ದೇವಳದಲ್ಲಿ ಪಯ್ಯೋಳಿ ಬರುವುದೆಂಬ ವಿಶಿಷ್ಟ ಸಂಪ್ರದಾಯವಿದೆ. ಪಯ್ಯೋಳಿ ಎಂದರೆ ಕೈಯಲ್ಲಿ ಕತ್ತಿ ಗುರಾಣಿ ಧರಿಸಿ ಜಾತ್ರೆಯ ರಕ್ಷಣಾ ಭಟನ ಜವಾಬ್ದಾರಿ ಹೊತ್ತಿರುವ ವ್ಯಕ್ತಿ. ಇವರಿಗೆ ಬಿಳಿ ಬಟ್ಟೆಯ ಕಚ್ಚೆ ಮತ್ತು ಮುಂಡಾಸು ಮಾತ್ರ ವೇಷಭೂಷಣ. ಇವರನ್ನು ಪನ್ನೆಬೀಡಿನ ಬಲ್ಲಾಳರ ಪ್ರತಿನಿಧಿ ಎಂಬ ನೆಲೆಯಲ್ಲಿ ಕರೆಸಲಾಗುತ್ತದೆ. ದೇವಸ್ಥಾನದ ಸಮೀಪವೇ ಪನ್ನೆಬೂಡು ನಾಲ್ಕು ಚಾವಡಿ ಬಳಿ ಬಲ್ಲಾಳರ ಕಟ್ಟೆ ಇದೆ. ಅಲ್ಲಿಂದ ಅನುವಂಶಿಕ ಆಡಳಿತ ಮುಕ್ತೇಸರು ವಾದ್ಯ ಮರ್ಯಾದೆಗಳೊಂದಿಗೆ ಪಯ್ಯೋಳಿಯವರನ್ನು ಕರೆತರಬೇಕು. ಈ ಪಯ್ಯೋಳಿಯ ಹಕ್ಕು ಅಳಿಯಕಟ್ಟಿನ ಪ್ರಕಾರ ಮಾವನಿಂದ ಅಳಿಯನಿಗೆ ಬರುತ್ತದೆ. ಇವರು ಕೈಯಲ್ಲಿ ಕತ್ತಿ ಗುರಾಣಿ ಹಿಡಿದು ಜಾತ್ರೆಯ ರಕ್ಷಣಾ ಭಟನ ಜವಾಬ್ದಾರಿಯನ್ನು ಸಂಕೇತಿಸುತ್ತಾರೆ. ಇಲ್ಲಿ ಕಳೆದ ಒಂದು ದಶಕಕ್ಕಿಂತಲೂ ಹೆಚ್ಚು ವರ್ಷಗಳಿಂದ ಬೂಡು ರಾಧಾಕೃಷ್ಣರಯ್ಯವರು ಪಯ್ಯೋಳಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೆಲವು ದೇವಸ್ಥಾನಗಳಲ್ಲಿ ಹೆಚ್ಚು ಮಂದಿ ಪಯ್ಯೋಳಿಗಳು ಇರುವುದುಂಟು. ಒಮ್ಮೆ ಪಯ್ಯೋಳಿ ದೇವಸ್ಥಾನಕ್ಕೆ ಬಂದರೆ ಬಳಿಕ ವಾಲಸಿರಿ ಆಗುವ ತನಕ ಪ್ರತಿದಿನ ಇವರಿಗೆ ಇದೇ ಕೆಲಸವಿರುತ್ತದೆ.
ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಮ ರಿ ಸಾ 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 ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಮ ರಿ ಸಾ
ಪ್ರಜ್ಞಾ, ನಾವು ಈಗಾಗಲೇ ಉಲ್ಲೇಖ ಮಾಡಿದ್ವಿ ಈ ಒಂದು ಕ್ಷೇತ್ರಕ್ಕೂ ಮತ್ತು ಪನ್ನೆಬೀಡಿಗೂ ಇರುವಂತಹ ಒಂದು ಸಂಬಂಧವನ್ನು. ನಾವೀಗ ಶ್ರೀ ಪನ್ನೆಬೀಡು ಭಗವತಿ ಮತ್ತು ನಾಲ್ಕು ಸ್ಥಾನ ಚಾವಡಿಯಲ್ಲಿದ್ದೇವೆ. ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಈ ಒಂದು ಜಾತ್ರೋತ್ಸವದ ಆರಂಭದ ದಿನ ಈ ಜಾತ್ರೆಯನ್ನು ನಡೆಸಿಕೊಳ್ಳುವ ರಕ್ಷಣಾ ಭಟರಾಗಿ ಪಯ್ಯೋಳಿ ಬರುವಂಥ ಒಂದು ಸಂಪ್ರದಾಯ ಇದೆ. ಆ ಪನ್ನೆಬೀಡಿನ ಬಲ್ಲಾಳರ ಪ್ರತಿನಿಧಿಯಾಗಿ ಪಯ್ಯೋಳಿ ಬರುವಂಥವರು, ಆ ಪಯ್ಯೋಳಿಯನ್ನು ಕಾರ್ಯನಿರ್ವಹಿಸ್ತಾ ಇರುವಂಥವರು ಕಳೆದ ಕೆಲವು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇರುವಂಥ ಬೂಡು ರಾಧಾಕೃಷ್ಣ ರೈಗಳು ನಮ್ಮೊಂದಿಗಿದ್ದಾರೆ. ಈ ಅವಕಾಶ ತಮಗೆ ಹೇಗೆ ಬಂತು ಮತ್ತು ಇದರ ಒಂದು ಸಂಬಂಧ ಹೇಗೆ ಅಂತ?
ಪ್ರಥಮವಾಗಿ ಸುದ್ದಿ ಬಿಡುಗಡೆಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇಲ್ಲಿಯ ಕ್ಷೇತ್ರದ ಆರಾಧ್ಯ ದೈವವಾಗಿರ್ತಕ್ಕಂಥ ಪನ್ನೆಬೀಡಿನ ಭಗವತಿ ದೇವಿ, ಅದೇ ರೀತಿ ನಾಲ್ಕು ಸ್ಥಾನ ಚಾವಡಿಗಳ ನೆಲೆಯಾಗಿರ್ತಕ್ಕಂಥ ಮಿತ್ತೂರು, ಕುಕ್ಕಂದೂರು, ಕಾನತ್ತಿಲ, ಬಜಪ್ಪಿಲ ಉಲ್ಲಾಕಲನ್ನು ಸ್ಮರಣೆ ಮಾಡ್ತಾ, ನಮ್ಮ ಆರಾಧ್ಯ ದೈವ ಭಗವತಿ ಮತ್ತು ಕಾಡೇತಿ ದೈವವನ್ನು ಸ್ಮರಣೆ ಮಾಡ್ತಾ, ನನಗೆ ಇತಿಹಾಸದ ಬಗ್ಗೆ ನನಗೆ ತಿಳಿದ ಹಾಗೆ ನನ್ನ ಅಜ್ಜ ಅಪ್ಪಯ್ಯ ಆಳೂರಿಗೆ ಧರ್ಮಸ್ಥಳ ಧರ್ಮಾಧಿಕಾರಿ ಮಂಜಯ್ಯ ಹೆಗಡೆ ಆ ಸಮಯದ ಧರ್ಮಾಧಿಕಾರಿಯಾಗಿದ್ದರು. ಅವರು ಕರೆದು ಇದರೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಅದು ತದನಂತರ ನನ್ನ ತಂದೆಯವರಾದ ಬೂಡು ದಾಸಪ್ಪರೈಗಳಿಗೆ ಈ ಒಂದು ಬಳ್ಳಾಳರ ವ್ಯವಸ್ಥೆಯ ಜವಾಬ್ದಾರಿ ಬಂತು. ಅವರು ಆದ ನಂತರ ನನ್ನ ಚಿಕ್ಕಪ್ಪ ಗುಡ್ಡಪುರೆಯವರಿಗೆ ಬಂತು. ಗುಡ್ಡಪುರೆಯಿಂದ ನನಗೆ ಬಂದಿದೆ. ಈಗ ನಿರಂತರವಾಗಿ ಇಲ್ಲಿಯ ಸೇವೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಅಂದರೆ ಇವತ್ತು ಕೊಡಿಯೇರುವ ದಿನ. ಕೊಡಿಯೇರುವ ದಿನ ಬಂದು ಸುಳ್ಯದ ಚೆನ್ನಕೇಶವ ಮುಕ್ತೇಸರರು ಮತ್ತು ಕಾರಣಿಕರ ಮನೆಯವರು ಬಂದು ಬ್ಯಾಂಡು ವಾಲಗದಲ್ಲಿ ಬಳ್ಳಾಳರನ್ನು ಸಿಂಗರಿಸಿಕೊಂಡು ದೇವಸ್ಥಾನಕ್ಕೆ ಹೋಗುವ ಕ್ರಮ. ಅದಕ್ಕಿಂತ ಮೊದಲು ಪನ್ನೆಬೀಡಿನಲ್ಲಿ ಮತ್ತು ಭಗವತಿ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿ ಮುಂದೆ ನಡೆಯುವಂಥ ಜಾತ್ರೋತ್ಸವಕ್ಕೆ ಯಾವುದೇ ಸಮಸ್ಯೆ ಬರಬಾರ್ದು ಅಂತ ಪ್ರಾರ್ಥನೆಯನ್ನು ಮಾಡಿ ಇಲ್ಲಿಂದ ನಾವು ಚೆನ್ನಕೇಶವ ದೇವಸ್ಥಾನಕ್ಕೆ ಹೋಗ್ತೇವೆ. ಆ ನಂತರ ಕುಕ್ಕಂದೂರಿನ ಭಂಡಾರ ಚೆನ್ನಕೇಶವ ದೇವಸ್ಥಾನಕ್ಕೆ ಆಗಮಿಸ್ತದೆ. ಆನಂತರ ಬಳ್ಳಾಳರು ಕುಕ್ಕಂದೂರಿನ ಭಂಡಾರದ ಮುಖ್ಯಸ್ಥರು ಸೇರಿಕೊಂಡು ತಂತ್ರಿವರಿಯರ ಸಮ್ಮುಖದಲ್ಲಿ ಕೊಡಿಯೇರುವ ಒಂದು ಅಭೂತಪೂರ್ವವಾದ ಕ್ಷಣ.
ಸೀಮೆ ದೇವಸ್ಥಾನವಾದ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಳದಿಂದ ಕೊಡಿಪ್ರಸಾದ ತಂದು ಧನುರ್ಮಾಸ 18ರಂದು ಕೊಡಿ ಏರಿಸಿ ಬಳಿಕ ಉಗ್ರಾಣ ತುಂಬಿಸುವಲ್ಲಿಂದ ಜಾತ್ರೆಯ ಸಡಗರವು ಊರಿನಲ್ಲಿ ಆರಂಭವಾಗುತ್ತೆ. ಇಲ್ಲಿ ಕೊಡಿ ಏರಿಸುವ ಹಕ್ಕು ಉಳ್ಳಾಕುಳು ದೈವಗಳದ್ದಾದ್ದರಿಂದ ಜಾತ್ರೆಯ ಆರಂಭದಲ್ಲೇ ಕುಕ್ಕನೂರಿನ ಉಳ್ಳಾಕುಳು ದೈವದ ಭಂಡಾರ ಬಂದು ಉತ್ಸವ ಮುಗಿಯುವ ತನಕವೂ ಇರಬೇಕಾದ್ದು ಪೂರ್ವಕಾಲದಿಂದಲೇ ನಡೆದು ಬಂದ ಸಂಪ್ರದಾಯವಾಗಿದೆ.
sullia ಶ್ರೀ ಚೆನ್ನಕೇಶವ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿರತಕ್ಕಂಥ ಡಾಕ್ಟರ್ KV ಚಿದಾನಂದರವರು ನಮ್ಮೊಂದಿಗಿದ್ದಾರೆ.
ಎಲ್ಲರಿಗೂ ಜಾತ್ರೋತ್ಸವದ ಶುಭಾಶಯಗಳು. ಈ ವರ್ಷ ಚೆನ್ನಕೇಶವ ದೇವರ ಜಾತ್ರೋತ್ಸವ ಪ್ರತಿ ವರ್ಷದಂತೆ 2ನೇ ತಾರೀಕಿಗೆ ಕುಕ್ಕಂದೂರು ದೈವಗಳ ಭಂಡಾರ ಬಂದು ಇವತ್ತು ಕೊಡಿಯೇರಲಿಕ್ಕಿದೆ. ಕೊಡಿಯೇರಿದ ಮೇಲೆ 10 ದಿವಸದ ಈ ಒಂದು ಕಾರ್ಯಕ್ರಮ ಇಲ್ಲಿ ನಮ್ಮ ಜಾತ್ರೋತ್ಸವ ಚೆನ್ನಕೇಶವ ದೇವರದ್ದು ನಡೀಲಿಕ್ಕಿದೆ. ಇದರಲ್ಲಿ ಕುಕ್ಕಂದೂರು ಭಂಡಾರ ಬಂದು ಹಾಗೂ ನಮ್ಮ ಬೂಡಿನಿಂದ ಪೈಹೊಳ್ಳಿ ತಂದಿದ್ದಾರೆ ಈಗಾಗಲೇ. ಅವರಲ್ಲಿ ಇದ್ದುಕೊಂಡು ಈ ದಿವಸ ಕೊಡಿಯೇರ್ತದೆ. ಕೊಡಿಯೇರಿದ ಮೇಲೆ ಜಾತ್ರೋತ್ಸವ ಪ್ರತಿ ದಿವಸ ದೇವರಿಗೆ ಸಲ್ಲುವಂಥ ಪೂಜೆ ಪುರಸ್ಕಾರಗಳೆಲ್ಲ ನಡೀತವೆ. ಅದರ ಮೇಲೆ ವಿಶೇಷ ಅಂತೇಳಿ ಹೇಳಿದರೆ, ಈ ಸರ್ತಿ 9ನೇ ತಾರೀಕಿಗೆ ನಾವು ವಿಶೇಷವಾಗಿ ಈ ಸರ್ತಿ ಪುಷ್ಪರಥ ಅಂತೇಳಿ ಹೇಳಿ ನಾವೇನು ಮೊದಲಿನ ಹಳೆ ರಥವನ್ನು ಅದನ್ನು ಪುನರ್ನಿರ್ಮಾಣ ಮಾಡಿ ಪುಷ್ಪರಥ ಅಂತೇಳಿ ಹೇಳಿ ಅದನ್ನು ನಿರ್ಮಿಸಿ ದೇವಸ್ಥಾನದ ಅಂಗಣದ ಒಳಗೆ ಬಂಡಿ ರಥವಾಗಿ ಅದನ್ನು ಚಲಿಸಲಿಕ್ಕಿದೆ. ಅದು 9ನೇ ತಾರೀಕಿಗೆ ಮಾಡುವಂತಹ ಪುಷ್ಪರಥೋತ್ಸವ. ಆ ದಿವಸ ನಾವು ಮಧ್ಯಾಹ್ನ ವಿಶೇಷವಾಗಿ ಅದರ ಪರವಾಗಿ ಅನ್ನದಾನವನ್ನು ಸಹ ಮಾಡಲಿಕ್ಕಿದ್ದೇವೆ. ಅನ್ನ ಸಂತರ್ಪಣೆಯನ್ನು ನಾನು ನಮ್ಮ ಜೀರ್ಣೋದ್ಧಾರ ಸಮಿತಿಯ ಪರವಾಗಿ ನಾನು ಮಾಡಿಸ್ತಾ ಇದ್ದೇನೆ. ಸರ್ವರು ಆ ಅನ್ನದಾನ ಅನ್ನ ಸಂತರ್ಪಣೆಯನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಅದೇ ರೀತಿ ಈಗಾಗಲೇ ಇವತ್ತು ಬೆಳಿಗ್ಗೆ ತಂತ್ರಿಯವರು ಬಂದು ನಮ್ಮ ದೇವಸ್ಥಾನದ ಉಗ್ರಾಣವನ್ನು ತುಂಬಿಸಿ ಆಯಿತು. ಉಗ್ರಾಣ ತುಂಬಿಸಿ ಆದ ಮೇಲೆ ರಥಕ್ಕೆ ಒಂದು ಪೂಜೆ ಮಾಡುವಂಥ ಒಂದು ಕ್ರಮ ಉಂಟು. ಅದರ ಪ್ರಕಾರ ಬ್ರಹ್ಮರಥಕ್ಕೆ ಮತ್ತು ಈಗ ಪುಷ್ಪರಥ ಏನಿದೆ ಅದಕ್ಕೆ ಪೂಜೆ ಮಾಡಲಾಗ್ತದೆ. ಬ್ರಹ್ಮರಥವನ್ನು ನಮ್ಮ ಸುಬ್ರಹ್ಮಣ್ಯದ ಮಲೆಕುಡಿಯರವರು ಬಂದು ಅದನ್ನು ಹೊರಗಿಟ್ಟು ಅದಕ್ಕೆ ಬೇಕಾದಂಥ ಅಲಂಕಾರವನ್ನು ಸದ್ಯದಲ್ಲೇ ಮಾಡಲಿಕ್ಕಿದ್ದಾರೆ. ಆ ಸಂದರ್ಭದಲ್ಲಿ ರಥ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿರ್ತದೆ. ಅದೇ ರೀತಿ 9ನೇ ತಾರೀಕಿಗೆ ಪುಷ್ಪರಥ ಆದ ಮೇಲೆ ಮಾರನೇ ದಿವಸ ನಮ್ಮದು ರಥೋತ್ಸವ ದಿವಸ. ಆ ದಿವಸ ದೊಡ್ಡ ದರ್ಶನ ಬಲಿ ಇದೆ. 9ನೇ ತಾರೀಕಿಗೆ ಸಣ್ಣ ದರ್ಶನ ಬಲಿ ಇದೆ ಹಾಗೂ ಸಣ್ಣ ಬಟ್ಟಲು ಕಾಣಿಕೆ ಎಲ್ಲ ಇದೆ. ಅದೇ ರೀತಿ ನಾವು 10ನೇ ತಾರೀಕಿಗೆ ದೊಡ್ಡ ದರ್ಶನ ಬಲಿ ಮತ್ತು ಕಾಣಿಕೆ. ಆ ದಿವಸ ಈಗ ಕಳೆದ ವರ್ಷ ನಾವು ಬ್ರಹ್ಮರಥೋತ್ಸವದಲ್ಲಿ ಮಾಡಿದಂತೆ ಪಲ್ಲಕ್ಕಿ ಉತ್ಸವ ಸಹ ಆ ದಿವಸ ಒಂದು ಸುತ್ತು ಪಲ್ಲಕ್ಕಿಯಲ್ಲಿ ದೇವರನ್ನು ಮೆರವಣಿಗೆ ಮಾಡಲಿಕ್ಕಿದೆ. ಅದೇ ರೀತಿ ರಾತ್ರಿ ಸುಮಾರು ಒಂದು 11, 11:30, 12 ಗಂಟೆಯಷ್ಟೊತ್ತಿಗೆ ಬ್ರಹ್ಮರಥೋತ್ಸವ ಸಹ ಆಗಲಿಕ್ಕಿದೆ. ಆ ದಿವಸ ಕುಕ್ಕಂದೂರು ಭಂಡಾರ ಹಾಗೂ ಕಾನತಿಲ ಭಂಡಾರ ಎಲ್ಲ ಬರಲಿಕ್ಕಿದೆ. ಅದಾಗಿ ಮಾರನೇ ದಿವಸ ಪೇರಾಲ್ ಭಂಡಾರ, ಪಜಪ್ಪಿಲ ಭಂಡಾರ ಬರಲಿಕ್ಕಿದೆ. ಬಂದ ಮೇಲೆ ದೇವರು ಈ ಮಧ್ಯೆ ದೇವರು ಪಟ್ಟಣ ಸವಾರಿ ಮಾಡಿ ಅಲ್ಲಲ್ಲಿ ಭಕ್ತರುಗಳನ್ನು ಆಶೀರ್ವದಿಸಿ ಬರಲಿಕ್ಕಿದ್ದಾರೆ. ಇಂಥೆಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಅನುವಂಶಿಕ ಮೊಕ್ತೇಸರಾದಂಥ ಡಾಕ್ಟರ್ ಹರಪ್ರಸಾದ್ರವರ ನೇತೃತ್ವದಲ್ಲಿ ಹಾಗೂ ಅವರ ತಮ್ಮ ಶ್ರೀ ತುದಿಯಡ್ಕ ಕೃಪಾಶಂಕರ್ ಅವರು ಸಹ ಅದರಲ್ಲಿ ಭಾಗಿಗಳಾಗಿದ್ದರೆ ಎಲ್ಲ ಉಸ್ತುವಾರಿಯನ್ನು ನೋಡ್ತಾ ಇರ್ತದೆ. ಅದೇ ರೀತಿ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರುಗಳಾದಂಥ ಲಿಂಗಪ್ಪ ಮಾಸ್ಟರ್ ಇರ್ಬೋದು, ಜಯಪ್ರಕಾಶ್ ಅಯ್ಯರ್ ಇರ್ಬೋದು, ಮೀನಾಕ್ಷಿ ಗೌಡ್ರು ಇರ್ಬೋದು ಹಾಗೂ ಭಯಪಡ್ತಾಯರು ಇರ್ಬೋದು, ಅವರು ಇನ್ನಿತರೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುವ ಹಾಗೆ ಮಾಡ್ತಾರೆ. ನಮ್ಮ ವಿದ್ಯಾಸಂಸ್ಥೆಗಳು ಸಹ ಎಲ್ಲ ಒಟ್ಟುಗೂಡಿಕೊಂಡು ಎಲ್ಲ ಮುಖ್ಯಸ್ಥರುಗಳು ಸಹ ಹಲವಾರು ಕಾರ್ಯಕ್ರಮಗಳನ್ನು ಕೊಡಲಿಕ್ಕಿದ್ದಾರೆ. ನನ್ನ ಪುತ್ರನಾದ ಅಕ್ಷಯ್ ಕೇಸಿ, ಆರ್ಕಿಟೆಕ್ಟ್ ಅಕ್ಷಯ್ ಕೇಸಿ ಅವರು 2 ದಿವಸ ಸುಳ್ಯೋತ್ಸವವನ್ನು ಮಾಡಲಿಕ್ಕಿದ್ದಾರೆ. ಅದು 3ನೇ ಮತ್ತು 4ನೇ ತಾರೀಕಿಗೆ ಒಂದು ಉತ್ತಮ ರೀತಿಯಲ್ಲಿ ಸುಳ್ಯೋತ್ಸವದಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀಲಿಕ್ಕಿದೆ. ಜನರು ಅದನ್ನು ನೋಡಿ ಸಂತೋಷ ಪಡಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರತಿ ವರ್ಷದಲ್ಲಿ ಅದು ಅಂದವೂ ಕಾಣ್ತದೆ, ಎಲ್ರಿಗೆ ಬಂದ ಮಕ್ಕಳಿಗೆ ಇವರಿಗೆಲ್ಲ ಒಂದು ಮನಸ್ಸಿಗೆ ಸಂತೋಷ ಕೊಡುವಂಥ ಒಂದು ಈ ಅಮ್ಯೂಸ್ಮೆಂಟ್ ಪಾರ್ಕ್ ಸಹ ಉತ್ತಮ ರೀತಿಯಲ್ಲಿ ಈ ಸರ್ತಿ ಮಾಡ್ತಾ ಇದ್ದಾರೆ. ಅದರಲ್ಲೆಲ್ಲರೂ ಸಂತೋಷವನ್ನು ಪಡುವ ಸಂತೋಷ ಮಕ್ಕಳನ್ನು ಕರ್ಕೊಂಡು ಬಂದು ಅದನ್ನೆಲ್ಲ ತೋರಿಸ್ಬೋದು. ಅದೇ ರೀತಿ ಜಾತ್ರೆ ನಡೆಯುವ ಸಂದರ್ಭದಲ್ಲಿ ಈ ಅಂಗಡಿ ಮುಗ್ಗಟ್ಟುಗಳೆಲ್ಲ ತುಂಬ ಇಲ್ಲಿ ಬರಲಿಕ್ಕಿದೆ. ಅದೆಲ್ಲ ಬಂದು ಬೇಕಾದಂಥ ಈಗ ಹಲವಾರು ಹೊಸ ಹೊಸ ಆಟಿಕೆಗಳು, ಮಕ್ಕಳನ್ನು ಸಂತೋಷಪಡಿಸುವಂಥದ್ದು, ದೊಡ್ಡವರು ಮಕ್ಕಳನ್ನು ಕರ್ಕೊಂಡು ಬಂದು ತೋರಿಸುವಂಥದ್ದು, ಹಲವಾರು ವಿಷಯಗಳೆಲ್ಲ ಆಗಲಿಕ್ಕಿದೆ. ಇದನ್ನೆಲ್ಲ ಉತ್ತಮ ರೀತಿಯಲ್ಲಿ ನಡೆಸಿಕೊಡ್ಲಿಕ್ಕಿದ್ದಾರೆ ಸಾರ್ವಜನಿಕರು. ಭಜನೆ ಮಂದಿರದಿಂದ ನಮ್ಮ ಸುಳ್ಯವನ್ನು ವಿದ್ಯುತ್ ದೀಪಗಳಿಂದ ಅಲಂಕೃತ ಮಾಡುವಂಥ ಚೆನ್ನಕೇಶವ ದೇವರ ಒಂದು ಸಮಿತಿಯವರು, ಇವರು ಹಿಂದೂ ಜಾಗರಣ ಸಮಿತಿಯವರು ಅದನ್ನು ಒಂದು ಮಾಡಲಿಕ್ಕಿದ್ದಾರೆ. ಅದರಿಂದಾಗಿ sullia ಉತ್ತಮ ರೀತಿಯಾಗಿ ಒಂದು ವಿದ್ಯುತ್ ದೀಪಗಳಿಂದ ಕಂಗೊಳಿಸಲಿಕ್ಕಿದೆ. ಇಷ್ಟೆಲ್ಲ ಮಾಡಿಕೊಂಡು ನಮ್ಮ sullia ಜಾತ್ರೆ ವಿಜೃಂಭಣೆಯಿಂದ ನಡೀಲಿಕ್ಕಿದೆ ಅಂತೇಳಿ ಈ ಮೂಲಕ ಒಂದೆರಡು ಮಾತುಗಳಿಂದ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ವರ್ಷವೂ sullia ದೇವಸ್ಥಾನದ ಆಡಳಿತ ಮುಕ್ತೇಸರು ಕುಕ್ಕನ್ನೂರು ದೇವಸ್ಥಾನದ ಮುಕ್ತೇಸರರಿಗೆ ಪೂರ್ವ ಪದ್ಧತಿಯಂತೆ ಧನುರ್ಮಾಸ 18ರಂದು ಕುಕ್ಕನ್ನೂರು ದೈವಗಳ ಭಂಡಾರಗಳನ್ನು ತೆಗೆಸಿಕೊಂಡು ಬಂದು ಶ್ರೀದೇವರ ಸೇವೆಗಳನ್ನು ನೆರವೇರಿಸಿಕೊಟ್ಟು ಶ್ರೀಮುಡಿ ಗಂಧಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಆಮಂತ್ರಿಸಿ ಲಿಖಿತ ಪತ್ರವನ್ನ ಕಳುಹಿಸುತ್ತಾರೆ. ಇದನ್ನು ಪಟ್ಟಿ ಕೊಡುವುದು ಎನ್ನುತ್ತಾರೆ. ಇದು ಸಿಕ್ಕಿದ ಬಳಿಕ ಊರವರೆಲ್ಲ ಸೇರಿ ಭಂಡಾರ ಕೊಂಡು ಹೋಗುವುದೆಂದು ತೀರ್ಮಾನಿಸುತ್ತಾರೆ. ಕುಕ್ಕನ್ನೂರಿನಿಂದ ಸುಮಾರು 100-150 ಮಂದಿಯೊಡನೆ ಹೊರಟ ಭಂಡಾರವು ಈಗ ಪೈಚಾರ್ನಲ್ಲಿ ಮುಖ್ಯ ರಸ್ತೆಯನ್ನು ಸೇರಿ ಆ ಬಳಿಕ ಸುಳ್ಯದ ಶ್ರೀರಾಮ ಭಜನಾ ಮಂದಿರದಲ್ಲಿ ಸ್ವಲ್ಪ ಕಾಲ ತಂಗುತ್ತದೆ. ನಂತರ ನಡೆದು ಬಂದು ರಥಬೀದಿಯು ಮುಖ್ಯ ರಸ್ತೆಯನ್ನು ಸೇರುವಲ್ಲಿರುವ ಕಟ್ಟೆಯಲ್ಲಿ ಒಮ್ಮೆ ಸ್ಥಾಪನೆಯಾಗುತ್ತದೆ. ಅಲ್ಲಿ ದೇವಸ್ಥಾನದವರು ಚಪ್ಪರ ಹಾಕಿರುತ್ತಾರೆ. ಭಂಡಾರವು ಅಲ್ಲಿಯವರೆಗೆ ತಲುಪಿದ ಬಗ್ಗೆ ಕುಕ್ಕನ್ನೂರಿನ ಮುಕ್ತೇಸರು, ದೀವಟಿಗೆ ಪೂಜಾರಿ ಹಾಗೂ ಗ್ರಾಮಸ್ಥರು ಬಂದು ದೇವಸ್ಥಾನದಲ್ಲಿರುವ ಮುಕ್ತೇಸರಿಗೆ ತಿಳಿಸುತ್ತಾರೆ. ಹಾಗೆ ಬಂದವರಿಗೆ ಚಾಪೆ ವೀಳ್ಯದೆಲೆ ಮರ್ಯಾದೆ ಕೊಡಲಾಗುತ್ತದೆ. ನಂತರ ದೇಗುಲದ ಮುಕ್ತೇಸರು ವಾಲಗದೊಡನೆ ಕಟ್ಟೆಯ ಬಳಿ ಹೋಗುತ್ತಾರೆ. ಅಲ್ಲಿ ಕಟ್ಟೆಯ ಮೇಲೆ ದೈವಗಳ ಬೆಳ್ಳಿಯ ಟೊಪ್ಪಿ, ಬಿರು ಪಗರಿ, ಸೂರ್ಯ, ಚಾಮರ ಇತ್ಯಾದಿಗಳಿರುತ್ತದೆ. ಇವುಗಳಿಗೆ ಪೂಜಾರಿಯು ಆರತಿ ಬೆಳಗಿ ಅದೇ ಬತ್ತಿಯಿಂದ ದೀವಟಿಗೆ ಉರಿಸಿ ದರ್ಶನಕ್ಕೆ ಸಿದ್ಧವಾಗುತ್ತಲೇ ಅಜ್ಜಾವರದ ಕವಳಿಗೆ ಮನೆತನದವರು ಪೂಜಾರಿಗೆ ಭಂಡಾರ ಎತ್ತಿಕೊಡುತ್ತಾರೆ. ಆಗ ಆವೇಶಕ್ಕೊಳಗಾದ ಪಾತ್ರಿ ಸಂಪ್ರದಾಯದಂತೆ ನುಡಿಗಟ್ಟು ಹೇಳಿದ ಬಳಿಕ ಎಲ್ಲರೂ ದೇವಸ್ಥಾನಕ್ಕೆ ಬರುತ್ತಾರೆ. ಅಲ್ಲಿ ಒಳಾಂಗಣದಲ್ಲಿ ಮೂರು ಸುತ್ತು ನುಡಿಗಟ್ಟು ಆಗಿ ಹೊರಗೆ ಬಂದು ಧ್ವಜಕಲ್ಲಿನ ಎದುರು ದೇವರಿಗೆ ಅಭಿಮುಖವಾಗಿ ನಿಲ್ಲುತ್ತಾರೆ. ಮೊದಲೇ ಸಿದ್ಧಪಡಿಸಿದ ಧ್ವಜಕಂಬಕ್ಕೆ ತಂತ್ರಿಗಳು ಪೂಜೆ ಸಲ್ಲಿಸಿದ ಬಳಿಕ ಅದನ್ನು ನಿಲ್ಲಿಸಿ ಧ್ವಜಾರೋಹಣವಾಗುತ್ತದೆ. ಕೊಡಿಮರಕ್ಕೆ ಬಾಳೆಗೊನೆ ಸಹಿತ ಬಾಳೆಗಿಡ, ಕಬ್ಬು, ಎಳನೀರಿನ ಗೊನೆ, ಅಡಿಕೆ ಹಿಂಗಾರ, ಅಡಿಕೆ ಗೊನೆ ಇತ್ಯಾದಿ ಊರಿನಲ್ಲಿ ಸಿಗುವ ಕೃಷಿ ಫಲವಸ್ತುಗಳನ್ನು ಕಟ್ಟುತ್ತಾರೆ. ನಂತರ ದೇವರ ಉತ್ಸವದ ಕೊನೆಯವರೆಗೂ ಕುಕ್ಕನೂರಿನ ಭಂಡಾರ ಇಲ್ಲಿ ಉಳಿಯುತ್ತದೆ.
ಈಗ ನಮ್ಮೊಂದಿಗೆ ಕುಕ್ಕನ್ನೂರು ದೇವಸ್ಥಾನದ ಆಡಳಿತ ಮಂಡಳಿ ಮೊಕ್ತೇಸರಾದಂತಹ ಬಾಲಕೃಷ್ಣ ನಡುಬೆಟ್ಟು ನಮ್ಮೊಂದಿಗಿದ್ದಾರೆ. ಯಾವ ರೀತಿ ದೇವಸ್ಥಾನದ ಭಂಡಾರ ಕಾರ್ಯಕ್ರಮ ನಡೀತದೆ ಎಂಬುದನ್ನು ನಾವು ಅವರಿಂದ ತಿಳಿದುಕೊಳ್ಳೋಣ.
ಪೂರ್ವ ಪದ್ಧತಿ ಪ್ರಕಾರ ವರ್ಷಂಪ್ರತಿ ಜನವರಿ 2 ತಾರೀಕು ತುಳುವಿನ ತಿಂಗಳಲ್ಲಿ ಪೆರಾರ್ತೆ 18 ಅಂತ ಹೇಳ್ತೇವೆ. ಆ ದಿವಸ ಸಂಜೆಯ ಹೊತ್ತಿಗೆ ಕುಕ್ಕನ್ನೂರು ದೇವಸ್ಥಾನಗಳಿಂದ ಭಂಡಾರ ಹೊರಟು ಕುಕ್ಕನ್ನೂರು ಬೈಲು ಮುಖಾಂತರವಾಗಿ ಆರ್ತಾಜೆ, ಪೈಚಾರು ಈ ರಸ್ತೆಯ ಮುಖಾಂತರವಾಗಿ ಭವ್ಯ ಸ್ವಾಗತದೊಂದಿಗೆ ವರ್ಷಂಪ್ರತಿ ಬಂದು ಇಲ್ಲಿ ಪ್ರಥಮ ಒಂದು ಸಂಕ್ರಾಂತಿ ಪೂಜೆಯನ್ನು ಶ್ರೀರಾಮ ಭಜನಾ ಮಂದಿರದ ಕಟ್ಟೆಯಲ್ಲಿ ನಡೀಲಿಕ್ಕಿದೆ. ಅದು ನಮ್ಮ ವಸಂತ ಭಟ್ರು ದ್ವಾರಕ ಅವರ ನೇತೃತ್ವದಲ್ಲಿ ಅವರ ತಂದೆಯವರ ಕಾಲದಿಂದಲೂ ನಡೀತಾ ಬರ್ತಾ ಉಂಟು. ಅದನ್ನು ಕೂಡ ಅವರು ಈಗ ಮುಂದುವರಿಸ್ತಾ ಇದ್ದಾರೆ. ಅದು ಭಾಳ ಅದ್ಧೂರಿಯಿಂದಾಗಿ ನಡೀತಾ ಇದೆ. ಮುಂದೆ ಮುಂದೆ ಕಟ್ಟೆಯಲ್ಲಿ ದೈವ ಪಾತ್ರಿಗಳಿಂದ ದರ್ಶನ ಪಾತ್ರೆಯಾಗಿ ಆಗಿ ದೇವಸ್ಥಾನದಲ್ಲಿ ಧ್ವಜಾರೋಹಣ ಆಗಲಿಕ್ಕಿದೆ. ಮತ್ತು ಮುಂದೆ ನಮ್ಮ ಭಂಡಾರದಿಂದ 7 ಮತ್ತು 8ನೇ ತಾರೀಕಿಗೆ ಬಲಿ ಹೊರಡಲಿಕ್ಕಿದೆ. 12ನೇ ತಾರೀಕಿಗೆ ನಮ್ಮ ಭಂಡಾರ ಪುನಃ ದೇವಸ್ಥಾನವನ್ನು ಸೇರಲಿಕ್ಕಿದೆ.
ವೀಕ್ಷಕರೇ, sullia ಜಾತ್ರೋತ್ಸವದ ಆರಂಭದ ದಿನದ ವಿಶಿಷ್ಟ ಮತ್ತು ವಿಶೇಷ ಆಚರಣೆಗಳನ್ನು ನೋಡಿದ್ದೀರಿ.
ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ವಿಶೇಷತೆಗಳನ್ನು. ಜಾತ್ರೆಯ ಕುರಿತಾದ ಇನ್ನಷ್ಟು ಸ್ಟೋರಿಗಳಿಗೆ ನಿರೀಕ್ಷಿಸಿ.
sullia ಚೆನ್ನಕೇಶವ ದೇವಸ್ಥಾನದಿಂದ ಕ್ಯಾಮರಾ ಪರ್ಸನ್ ಮಧುಕೃಷ್ಣ ಕಾಯರ್ತೋಡಿ, ಸುದ್ದಿ ಬಳಗದ ಗಣೇಶ್ ಕುಕ್ಕುದಡ್ಡಿ, ಕರುಣಾಕರ ಕೆಮ್ಮಾರ ಜೊತೆ ನಾನು ದುರ್ಗಾಕುಮಾರ್ ನಾಯರ್ಕೆರೆ,
ನಾನು ಪ್ರಜ್ಞಾ ಸಾಲನ್ ಕೇರ್ಪಳ.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾಕುಮಾರ್ ನಾಯರ್ಕೆರೆ.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ 15 mm ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ ಕಜಾರಿಯ 6x4 size tiles. ಇದೆಲ್ಲಾನು premium quality 4x2 wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. 4x2 glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು 6x4 digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ Particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತನೂ ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇನೆ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around 200 kilometers ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic Tile Gallery, Uppinangady Road, Kepulu, Puttur, Dakshina Kannada.